ಸ್ನೇಹಿತರೆ, ಹೆಣ್ಣು ಸಂಸಾರದ ಕಣ್ಣು ಅಂತಾರೆ, ಹೆಣ್ಣು ಮನೆಗೆ ಮಹಾಲಕ್ಷ್ಮಿ ಅಂತಾರೆ, ಹೆಣ್ಣು ನಂದಾದೀಪ ಅಂತ ಹಿರಿಯರು ಹೇಳುತ್ತಾರೆ. ಅಂತಹ ಹೆಂಗಸರು ತನ್ನ ಗಂಡನಿಗಾಗಿ ಈ ಮೂರು ಕೆಲಸಗಳನ್ನು ಮಾಡುವಾಗ ಯಾವತ್ತೂ ಕೂಡ ನಾಚಿಕೆ ಪಡದೆ ಮಾಡಲೇಬೇಕು. ಹಾಗಾದರೆ ಬನ್ನಿ, ಹೆಂಗಸರು ಗಂಡನಿಗಾಗಿ ನಾಚಿಕೆ ಪಡದೆ ಮಾಡಲೇಬೇಕಾದ ಮೂರು ಕೆಲಸಗಳು ಯಾವುವು ಅಂತ ನೋಡೋಣ. ಒಂದು, ಹೆಂಗಸರು ತನ್ನ ಗಂಡನ ಜೊತೆ ಸಂಭೋಗ ಮಾಡುವಾಗ ಯಾವತ್ತೂ ಕೂಡ ನಾಚಿಕೊಳ್ಳದೆ ಭಾಗಿಯಾಗಬೇಕು. ಸ್ನೇಹಿತರೆ, ಗಂಡ ಹೆಂಡತಿಗಾಗಿ ಕಷ್ಟಪಟ್ಟು ದುಡಿದು ಸಂಸಾರವನ್ನು ನಿಭಾಯಿಸುತ್ತಾನೆ. ಆದರೆ ಅವನ ಆಸೆಯಂತೆ ಹೆಂಗಸರು ನಡೆದುಕೊಳ್ಳಲೇಬೇಕು. ರತಿ ಸಂಭೋಗದ ವಿಷಯದಲ್ಲಿ ಗಂಡನ ಆಸೆಯನ್ನು ಗೌರವಿಸುವುದು ಅತಿ ಮುಖ್ಯ. ಗಂಡನು ಯಾವ ರೀತಿ ಆಸೆ ಪಡುತ್ತಾನೋ ಆ ರೀತಿ ಹೆಂಗಸರು ಸಂಭೋಗ ಕ್ರಿಯೆಯಲ್ಲಿ ಭಾಗಿಯಾಗಬೇಕು. ಇದರಿಂದ ಗಂಡನಿಗೆ ಹೆಂಡತಿಯ ಮೇಲೆ ಇನ್ನಷ್ಟು ಪ್ರೀತಿ ಹೆಚ್ಚಾಗುತ್ತದೆ ಮತ್ತು ಅವರ ಸಂಬಂಧ ಗಾನಗೊಳ್ಳುತ್ತದೆ. ಎರಡು, ಹೆಂಡತಿಯಾದವಳು ಗಂಡನ ಸುಖದಲ್ಲಿ ಮಾತ್ರ ಭಾಗಿಯಾಗದೆ ಅವನ ಕಷ್ಟದಲ್ಲೂ ಕೂಡ ಭಾಗಿಯಾಗಬೇಕು. ಪ್ರತಿಯೊಬ್ಬ ಹೆಣ್ಣಿಗೂ ಗಂಡನಿಲ್ಲದೆ ಪ್ರಪಂಚವಿಲ್ಲ. ಗಂಡನೇ ಹೆಂಡತಿಗೆ ಮತ್ತು ಮಕ್ಕಳಿಗೆ ಸರ್ವಸ್ವ. ಅವನು ದುಡಿದು ಬಂದರೆ ಮಾತ್ರ ಮನೆಯ ಜೀವನ ಸುಗಮವಾಗಿ ನಡೆಯುತ್ತದೆ. ಇಲ್ಲವಾದರೆ ಸಂಸಾರ ನಡೆಸುವುದು ಕಷ್ಟವಾಗುತ್ತದೆ. ಹೆಂಡತಿಯು ಗಂಡನ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿ ಅವನಿಗೆ ಪ್ರೇರಣೆಯಾಗಿ ನಿಲ್ಲಬೇಕು. ಸಂಬಂಧ ಶಾಶ್ವತವಾಗಿ ಬಲವಾಗಿ ಇರಲು ಪರಸ್ಪರ ಬೆಂಬಲ ಅತ್ಯಗತ್ಯ. ಮೂರು, ಹೆಂಡತಿಯಾದವಳು ಗಂಡನ ಹತ್ತಿರ ಕ್ಷಮೆ ಕೇಳಬೇಕು. ಯಾಕೆಂದರೆ ಗಂಡ ಹೊರಗಿನ ಒತ್ತಡದಿಂದ ಹೆಂಡತಿಗೆ ಸಿಟ್ಟಿನಿಂದ ಕೆಲವು ಮಾತುಗಳನ್ನು ಆಡಬಹುದು. ಆದರೆ ಅದನ್ನು ಹೆಂಡತಿಯಾದಳು ಚೆನ್ನಾಗಿ ಅರ್ಥಮಾಡಿಕೊಂಡು ಗಂಡನಲ್ಲಿ ನಾಚಿಕೆಯಿಲ್ಲದೆ ಕ್ಷಮೆ ಕೇಳಬೇಕು. ಸಿಟ್ಟಿನಿಂದ ಕೆಲವು ಮಾತುಗಳು ಹೊರಬಂದರೂ ಪತ್ನಿಯು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಪರಸ್ಪರ ಒಡನಾಟವನ್ನು ಉಳಿಸಬೇಕು. ಪರಸ್ಪರ ಸಹನೆ ಮತ್ತು ಕ್ಷಮೆ ಸಂಬಂಧವನ್ನು ಬಲಪಡಿಸುತ್ತದೆ. ಸ್ನೇಹಿತರೆ, ಈ ಮೂರು ಕೆಲಸಗಳಲ್ಲಿ ಹೆಂಗಸರು ನಾಚಿಕೆ ಪಡದೆ ಮುಕ್ತವಾಗಿ ವರ್ತಿಸಿದರೆ ಗಂಡ ಹೆಂಡತಿಯ ಸಂಬಂಧ ಪ್ರಬಲಗೊಳ್ಳುತ್ತದೆ ಮತ್ತು ಸಂಸಾರ ಸುಖಮಯವಾಗಿರುತ್ತದೆ.